ಈ ವಾರದ ವಿಷಯ ಏನಿದು? ಕೃಷಿ ಉಪಕರಣಗಳು.
ಉಪಕಗಳು.
ಇದು ಏನು ಮಾಡ್ತಿದ್ದೀರಿ ನೀವು?
ಬೀಜ ಬೀಜ.
ಬೀಜ ಹಾಕಾಕತ್ತೀರಲ್ಲ, ಇದು ಹೊಲದಲ್ಲಿ ಬೀಜ ಹಾಕ್ತಾ ಇದ್ದೀರಲ್ಲ, ಬೀಜ ಏನಾಗ್ತದ? ಮುಂದೆ ಹೋಗಿ ದೊಡ್ಡ ಗಿಡ ಆಗ್ತದ, ಹೌದಲ್ಲ? ಯಾವ ಯಾವ ಬೀಜ ಇದು?
ಅಳೆ.
ಔಡಲ ಗೀಜ ಬೀಜ. ಯಾವ ಬೀಜ ಇದು? ಔಡಲ ಬೀಜ, ಹೌದಲ್ಲ? ಒಂದು ಸಾಲವಾಗಿ ದೂರ ದೂರ ಹಾಕಬೇಕು. ಹತ್ರ ಹತ್ರ ಹಾಕಿದರೆ ಆ ಗಿಡ ಆಗಲ್ಲವು. ದೂರ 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 ಹಾಕಬೇಕು.
ಆರು.
ಈ ಥರ ಈ ಥರ ಬೀಜ ಹೊಲದಲ್ಲಿ ಹಾಕಿದ್ರೆ, ಬೀಜ ಹಾಕಿದ ಮೇಲೆ ಏನು ಹಾಕಬೇಕು? ಬೀಜ ಹಾಕಿದ ಮೇಲೆ ಏನು ಹಾಕಬೇಕು?
ಪಾಣಿ.
ನೀರು. ನೀರು ಹಾಕಿದ್ರೇನೆ ಅಲ್ಲಿ ಗಿಡ ಆಗ್ಲಿಕ್ಕೆ ಸಾಧ್ಯ, ಹೌದಲ್ಲ? ನೀರು ಹಾಕ್ಲಿಕ್ಕಂತಂದ್ರೆ ಗಿಡ ಆಗ್ತದೇನಾ? ಹಾಂ, ಆಗಲ್ಲ. ಅದಕ್ಕೆ ಒಂದಕ್ಕೊಂದು ಹೊಂದಾಣಿಕೆ ಇರ್ತದ. ಹೊಲ ಇದ್ದ ಮೇಲೆ ಬೀಜ ಹಾಕಬೇಕು, ಬೀಜ ಹಾಕಿದ ಮೇಲೆ ನೀರು ಹಾಕಬೇಕು, ಹೌದಲ್ಲ?
ಟೀಚರ್ ಗಾನಾಗೆ.
ಆಯಿತಾ? ಈಗ ಏನು ಹಾಕಬೇಕು? ಬೀಜ ಆಯಿತು, ಈಗೇನು ಹಾಕ್ಬೇಕು ನಾವು? ನೀರು ಹಾಕಬೇಕಲ್ಲ. ಹ್ಞೂ.